ಇದು RCBಯ ಹೊಸ ಅಧ್ಯಾಯ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ. ಸೊ ಈ ಬಾರಿ IPLನ ಕೆಲವು ವೀಡಿಯೋಸ್ಗಳು ನಿಮ್ಗೆ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ RCB related ಏನು ವೀಡಿಯೋಸ್ ಇರುತ್ತೆ, ಜೊತೆಗೆ ಅದರ ಅಪ್ಡೇಟ್ಸ್ಗಳಾಗಿರ್ಬೋದು, ಮತ್ತು ಅದರ ಮ್ಯಾಚ್ ಪ್ರಿವ್ಯೂ, ರಿವ್ಯೂ ಅಥವಾ ಪ್ರಿಡಿಕ್ಷನ್ ಏನೇ ಇರುತ್ತೆ ಅದ್ರ ಬಗ್ಗೆ ವೀಡಿಯೋಸ್ ಈ ಚಾನಲ್ ಜೊತೆ, ಸಿನಿಮಾ ಒಂದು ಅಪ್ಡೇಟ್ಗಳ ಜೊತೆಗೆ ಅಥವಾ ಟ್ರೆಂಡಿಂಗ್ ವೀಡಿಯೋಸ್ಗಳ ಜೊತೆಗೆ, ಅದರ ಒಂದು ವೀಡಿಯೋಸ್ ಜೊತೆಗೆ ಸೊ ಇದರಲ್ಲಿ RCB related ಆದಂಥ ವೀಡಿಯೋಸ್ ಕೂಡ ಸಿಗುತ್ತೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ಸೊ ಮುಖ್ಯವಾದ ಕಾರಣ ಏನು ಅಂತಂದರೆ, ಈ ಬಾರಿಯ ಒಂದು RCBದ್ದು ಮ್ಯಾಚಸ್ದು ಅಥವಾ ಅವರ ಒಂದು ವಿಡಿಯೋಸ್ ಮಾಡೋದಕ್ಕೆ ಒಂದು ಪಾಸಿಟಿವ್ ವೈಬ್ ಕಾಣಿಸ್ತಿದೆ ಈ ಸರಿ ಒಂದು RCB ಒಂದು ಕ್ಯಾಂಪಲ್ಲಿ. ಜೊತೆಗೆ ಕನ್ನಡದ ಒಂದು ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಕೂಡ ಅವರು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಅದೊಂದು ಖುಷಿ ವಿಚಾರ. ಒಂದು ಕನ್ನಡಿಗನಾಗಿ ನನಗೆ RCB ಇಷ್ಟು ಒಂದು 16 ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ, 18 ಸೀಸನ್ ಕೂಡ ಫಾಲೋ ಮಾಡಿದ್ದೀವಿ. ವುಮೆನ್ಸ್ ಈ ಏನು ಹೇಳ್ತೀವಿ ಅಂತಂದರೆ IPL WPL ಹಿಡ್ಕೊಂಡು ಕೂಡ 18 ಸೀಸನ್ ಆಗಿದೆ, ಒಂದು ಕಪ್ ಬಂದಿದೆ. ಅದು ಒಂದು ಪಾಸಿಟಿವ್ ಇದು. ಜೊತೆಗೆ ಅವರು ಕೂಡ ನಮ್ಮ ಒಂದು ಕನ್ನಡದ ಕೆಲವೊಂದು ಕಲ್ಚರ್ಸ್ಗಳನ್ನ ಒಂದು ಫಾಲೋ ಮಾಡ್ತಿದ್ದಾರೆ. ಮುಖ್ಯವಾಗಿ ಇವಾಗ ಸ್ವಲ್ಪ ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮಲ್ಲಿ ಕನ್ನಡನ ಬಳಸ್ತಿರುವಂಥದ್ದು, ಜೊತೆಗೆ ಇವಾಗ ಬ್ಯಾಂಗ್ಳೂರು ಅಂತ ಇರೋದನ್ನ ಬೆಂಗಳೂರು ಅಂತ ಮಾಡ್ತಿರೋದು. ಸೊ ಅದು ನಮ್ಮತನ ಅನ್ನೋದನ್ನಿದೆ, ಅದನ್ನು ತೊಗೊಂಡು ಬರ್ತಿದ್ದಾರೆ ಒಂದು ಈ RCB management ಅವರು. ಅದೊಂದು ಖುಷಿ ವಿಚಾರ. ಜೊತೆಗೆ RCB ಹ್ಯಾಂಡಲ್ಗಳೆಲ್ಲ ಮೊದಲು ಹೇಳ್ದಂಗೆ ಸ್ವಲ್ಪ ಕನ್ನಡನ ಯೂಸ್ ಮಾಡ್ತಿದ್ದಾರೆ, ಅದೊಂದು ಖುಷಿ ವಿಚಾರ. ಆಮೇಲೆ ಸ್ಮೃತಿ ಮಂದಾನ ಅವರು, ಸೊ ವಿರಾಟ್ ಕೊಹ್ಲಿ ಅವರು ಕೂಡ ಕೆಲವೊಂದು ಪದಗಳನ್ನು ಅಥವಾ ಒಂದು ಸೆಂಟೆನ್ಸ್ಗಳನ್ನ ಕನ್ನಡದಲ್ಲಿ ಮಾತಾಡ್ತಿರೋದು ಅದೊಂದು ಖುಷಿ ವಿಚಾರ. ಜೊತೆಗೆ ಇವತ್ತು ಅನ್ಬಾಕ್ಸ್ ಇವೆಂಟ್ ಆಯಿತು, ಅದರ ಒಂದು ಕೆಲವೊಂದು ಹೈಲೈಟೆಡ್ ವಿಷಯಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಸೇರಿಕೊಂಡು ನನಗೆ ಒಂದು RCB ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ಒಂದು ಅನಿಸ್ತಿದೆ. ಸೊ ಇನ್ನು ಈ ವಿಡಿಯೋದಲ್ಲಿ ಮಾತಾಡಿದ್ರೆ RCB ಅನ್ಬಾಕ್ಸ್ನ ಕೆಲವೊಂದು ವಿಷಯಗಳ ಬಗ್ಗೆ, ಹೈಲೈಟೆಡ್ ವಿಷಯಗಳೇನಿದೆ ಅದ್ರ ಬಗ್ಗೆ ಅಪ್ಡೇಟ್ಗಳನ್ನ ಕೊಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಿನ್ನೆ ಮಾಡಿರೋದು ವಿಡಿಯೋ ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೋಡಿದ್ರೆ RCB unboxing highlights ಬಂದ್ಬಿಟ್ಟು RCB ಪ್ಲೇಯರ್ಸ್ಗಳು ಪ್ರಾಕ್ಟೀಸ್ ಮಾಡುವಂಥದ್ದು. ಬಟ್ ಇನ್ನೊಂದು ವಿಚಾರ ಏನು ಅಂತಂದರೆ, RCB ಅವರು ಲೈವ್ಗೆ ಅಂತ ಒಂದು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ನ ತಂದಿದ್ರು. ಬಟ್ ಅದು RCB app ಅಥವಾ ಏನು ವೆಬ್ಸೈಟ್ ಇದೆ ಅದೇ ಹ್ಯಾಂಗ್ ಆಗೋಗಿದೆ. ಸೊ ಅದಕ್ಕೆ ಸುಮಾರು ಜನದ್ದು ಅದು ಆಕ್ಟಿವೇಟ್ ಕೂಡ ಆಗಿಲ್ಲ. ಆಮೇಲೆ ಲೈವ್ ಕೂಡ ಕರೆಕ್ಟಾಗಿ ಬಂದಿಲ್ಲ. ಒಂದ್ಸರಿ ಎಕ್ಸಿಟ್ ಆದರೆ ಮತ್ತೆ ತಿರ್ಗಾ ಅದು ಲಾಗಿನ್ ಆಗಿ ಅದರಲ್ಲಿ ನೋಡೋಕ್ಕಾಗಲಿಲ್ಲ. ಕೆಲವು ಕಡೆಗೆ ಅದು ಆಡಿಯೋ ಕೂಡ ಕೇಳಿಸಿಲ್ಲ. ಬಟ್ RCB ಅವು ಅಫಿಷಿಯಲ್ ಏನು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ಲೈವಲ್ಲಿ ಬಿಟ್ಟಿದ್ರು, ಮೇನ್ ಮೇನ್ ಏನಿರುತ್ತೆ ಅದನ್ನು ಬಿಟ್ಟಿದ್ರು. ಸೊ ಅದರ ಪ್ರಕಾರ ತೊಗೊಳಕ್ಕೆ ಹೋದರೆ RCB practice session ನಡೀತಾ ಇತ್ತು. ಸೊ ಅದ್ರದ್ದು ಒಂದು ಇತ್ತು. ಅದ್ರ ಜೊತೆಗೆ ರ್ಯಾಪರ್ ಗುಬ್ಬಿ ಅವರು ಪರ್ಫಾರ್ಮ್ ಮಾಡಿದ್ರು. ಸೊ ಅದು ಒಂದು ಹೈಲೈಟ್ ಅಂತ ಹೇಳ್ಬೋದು. ಜೊತೆಗೆ ಇದಾದಮೇಲೆ RCB women's team ಏನು ವಿನ್ ಆಗಿದ್ರು. ಸೊ ಅದನ್ನು ಟ್ರೋಫಿ ತೊಗೊಂಡು ಸ್ಟೇಡಿಯಂ ತುಂಬ ಸೆಲೆಬ್ರೇಟ್ ಮಾಡಿದ್ರು, ಫ್ಯಾನ್ಸ್ಗೆಲ್ಲ ತೋರಿಸಿ. ಸೊ ಇದ್ರ ಜೊತೆಗೆ ಮ್ಯೂಸಿಕಲ್ ಪರ್ಫಾರ್ಮೆನ್ಸ್ ಕೂಡ ಸುಮಾರಿದ್ದು, ಅಲನ್ ವಾಕರ್ ಜೊತೆಗೆ ಆಮೇಲೆ ನಮ್ಮ ರಘು ದೀಕ್ಷಿತ್ ಅವ್ರದ್ದು ಕೂಡ ಇತ್ತು. ಆಮೇಲೆ ಹಿಂದಿ ಯಾರೋ ಸಿಂಗರ್ಸ್ ಎಲ್ಲ ಇದ್ದರು, ಸೊ ಅವ್ರ ಹೆಸರು ಗೊತ್ತಿಲ್ಲ. ಸೊ ಇದೆಲ್ಲ ತುಂಬ ಹೊತ್ತು ನಡೀತು. ಜೊತೆಗೆ ವಿನಯ್ ಕುಮಾರ್ ಅವ್ರಿಗೆ, ನಮ್ಮ ದಾವಣಗೆರೆ ಎಕ್ಸ್ಪ್ರೆಸ್ ವಿನಯ್ ಕುಮಾರ್ ಅವ್ರು ನಿಮ್ಗೆ ಗೊತ್ತಿರೋ RCBನಲ್ಲಿ ಸುಮಾರು ವರ್ಷ ಅವರು ಆಡಿದ್ದಾರೆ. ಜೊತೆಗೆ ಮೂರನೇ ಹೈಯೆಸ್ಟ್ ವಿಕೆಟ್ ಟೇಕರ್ ಅಂತ ಅನ್ಸುತ್ತೆ ನನಗೆ RCB team ತೊಗೊಂಡ್ರೆ. ಫಸ್ಟಲ್ಲಿ ಮೇ ಬಿ ಇವ್ರು ಇರ್ಬೋದು, ಯಾರು ನಮ್ಮ ಚಹಲ್ ಅವ್ರು ಇರ್ಬೋದು, ಅದಾದಮೇಲೆ ಯಾರಿದ್ದಾರೆ ಗೊತ್ತಿಲ್ಲ. ಸೊ ಅವರನ್ನು ಹಾಲ್ ಆಫ್ ಫೇಮ್ ಅಂತ ಒಂದು ಇದು ಮಾಡಿದ್ದಾರೆ, ಸನ್ಮಾನ ರೀತಿಯಲ್ಲಿ ಮಾಡಿದ್ದಾರೆ. ಮೇ ಬಿ ನೆಕ್ಸ್ಟು ಯಾರಾದರೂ ಇರ್ಬೋದು, ಮೇ ಬಿ ಅಂದರೆ ರಿಟೈರ್ಡ್ ಆದಮೇಲೆ ಮಾಡ್ತಾರೆ. ಚಹಲ್ ಅವರು ಈ ಥರದವರೆಲ್ಲ ಬರ್ಬೋದು. ಸೊ ಕುಂಬ್ಳೆ ಸರ್ ಇದ್ದಾರೆ, ಸೊ ಅವ್ರನ್ನ ಅನಿಲ್ ಕುಂಬ್ಳೆ ಅವರು ಮಾಡ್ಬೋದಿತ್ತು. ಈ ಥರ ಎಲ್ಲ ಮುಂದೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ. ಇದೊಂದು ಹೊಸದಾಗಿ ತಂದಿದ್ದಾರೆ ಹಾಲ್ ಆಫ್ ಫೇಮ್ ಅಂತ, ಹಳೆಯ ಪ್ಲೇಯರ್ಗಳಿಗೆ ಒಂದು ಸನ್ಮಾನ ಮಾಡೋ ರೀತಿಯಲ್ಲಿ. ಸೊ ಅದೊಂದು ತುಂಬ ಚೆನ್ನಾಗಿತ್ತು. ಸೊ ಇದೆಲ್ಲ ಆಗಿದ್ದಾದಮೇಲೆ ಜರ್ಸಿ ರಿವೀಲ್ ಮಾಡಿದ್ರು. ಸೊ ಜರ್ಸಿ ನೋಡಿ ನನಗೆ ಅನಿಸಿರೋದೇನು ಅಂತಂದರೆ, ಆ ರೆಡ್ಡು ಬ್ಲ್ಯಾಕು ಮತ್ತು ಗೋಲ್ಡನ್ದು ಅದು ಒಂದು RCB legacy ಸ್ಟಾರ್ಟಿಂಗಿಂದ ತೊಗೊಂಡು ಬಂದಿದ್ರು. ಬ್ಲ್ಯಾಕ್ ಇರಲಿಲ್ಲ ಆ್ಯಕ್ಚುಲಿ, ರೆಡ್ಡು ಮತ್ತು ಗೋಲ್ಡ್ ಅಂತ ಅವಾಗ ಸ್ಟಾರ್ಟಿಂಗಿಂದ ಬಂದಿದ್ರು ವಿಜಯ್ ಮಲ್ಯ ಕಾಲದಿಂದ. ಅದು ರೆಡ್ಡು ಮತ್ತು ಗೋಲ್ಡನ್ ಕಲರ್ ಇತ್ತು. <clears throat> So ಅದಾದಮೇಲೆ ಬ್ಲ್ಯಾಕ್ ಅಂತಂದರು, 16 ಅಂತ ಅನ್ಸುತ್ತೆ, 2016ರಲ್ಲಿ ಬ್ಲ್ಯಾಕ್ ಅಂತ ಆ್ಯಡ್ ಮಾಡಿದ್ರು. ಅದಾದಮೇಲೆ ಇವಾಗ ಅದು ಬ್ಲ್ಯಾಕ್ನ ತೆಗೆದು ಬ್ಲೂಯಿಶ್, ಅಂದರೆ ಬ್ಲ್ಯಾಕು ಮತ್ತು ಬ್ಲೂ ಮಿಕ್ಸಲ್ಲಿದೆ ಅದು ಆ ಜರ್ಸಿ ಕಲರು. ಎಲ್ಲೋ ಸ್ವಲ್ಪ ನನಗೆ ಬೇರೆ ರೀತಿನ ಅಂತ ಅನಿಸ್ತಾ ಇದೆ. ಸೊ ಎಲ್ಲೋ ಬ್ಲ್ಯಾಕು ರೆಡ್ಡು ಮತ್ತು ಗೋಲ್ಡನ್ ಕಲರೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಸೊ ನೋಡೋಣ, ಈ ಒಂದು ಕಲರ್ ಚೇಂಜಿಂಗಿಂದ ಆದರೂ ಒಂದು ಕಪ್ ಗೆಲ್ಬೋದಾ ಅಂತ. ಸೊ ಇದಾದಮೇಲೆ ಸೊ ಅದು ಅರ್ಥ ಆಯ್ತಾ ಅಂತ ಒಂದೇನು ಸ್ಲೋಗನ್ ಇಟ್ಕೊಂಡು ಬರ್ತಾಯಿದ್ರು ರೀಸೆಂಟಾಗಿ, ಚೇಂಜ್ ಮಾಡಿದ್ರಿಂದ ಮೇ ಬಿ ಅದು ಬ್ಯಾಂಗ್ಳೂರು ಅನ್ನೋದನ್ನ ಬೆಂಗಳೂರು ಅಂತಲೇ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ನನಗೆ ತುಂಬ ಖುಷಿಯಾಗಿದೆ ಏನು ಅಂತಂದರೆ, ಒಂದು ಕರ್ನಾಟಕದ ಕಲ್ಚರ್ ಏನಿದೆ ಅದನ್ನು ಸ್ವಲ್ಪ ಬಳಸ್ತಾ ಇರೋದು. ಆಮೇಲೆ ಅನ್ಬಾಕ್ಸಿಂಗ್ ಇವೆಂಟಲ್ಲೂ ಕೂಡ ಸ್ವಲ್ಪ ಕನ್ನಡದಲ್ಲೂ ಕೂಡ ಒಂದು ಏನು ಹೇಳ್ತೀವಿ ಅಂತಂದರೆ ಆ್ಯಂಕರಿಂಗ್ ಎಲ್ಲ ಆ್ಯಂಕರ್ಸ್ ಎಲ್ಲ ಕನ್ನಡ ಬಳಸಿದ್ದು, ಅದೊಂದು ಖುಷಿ ವಿಚಾರ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಸುಮಾರು ಜನಕ್ಕೆ ಟಿಕೆಟ್ ಸಿಕ್ಕಿಲ್ಲ. ನಾನು ಎಲ್ಲೋ ನ್ಯೂಸ್ ಚಾನಲ್ ನೋಡ್ತಾ ಇದ್ದೆ. ಸೊ ಬೀದರು, ವಿಜಯಪುರ, ಗುಲ್ಬರ್ಗ ಅಲ್ಲಿಂದ 700 ಕಿಲೋಮೀಟ್ರಿಂದ ದೂರದಿಂದ ಬಂದು ಇಲ್ಲಿ ಟಿಕೆಟ್ ಸಿಗದ್ರೆ ಹೊರಗಡೆಯಿಂದ ನಿಂತ್ಕೊಂಡೆ ನೋಡ್ಕೊಂಡು ಹೋಗಿದ್ದೀವಿ ಅಂತ ಸುಮಾರು ಜನ ಫ್ಯಾನ್ಸ್ ಹೇಳ್ಕೊತಾ ಇದ್ರು. ಸೊ ಏನೂ ಮಾಡಲಿಕ್ಕಾಗಲ್ಲ, ಆ ಮಟ್ಟಿಗೆ ಕ್ರೇಜ್ ಇದೆ. ಟಿಕೆಟ್ಸ್ಗಳು ಹಾಗೆ ಸೋಲ್ಡ್ ಔಟ್ ಆಗೋಗುತ್ತೆ. ಸೊ ಸಿಕ್ಕಾಪಟ್ಟೆ ಲೈವಲ್ಲೂ ಕೂಡ ಬೇರೆ ಕಡೆಗೆಲ್ಲ ಜಾಸ್ತಿ ಕರೆಕ್ಟಾಗಿ ಲೈವ್ ಕೂಡ ಬಂದಿಲ್ಲ. ಬಟ್ ಹಾಗೆ ಖರ್ಚು ಕೂಡ ಮಾಡ್ತಿದ್ದಾರೆ. ಸಖತ್ ಗ್ರ್ಯಾಂಡಾಗಿತ್ತು ಅನ್ಬಾಕ್ಸಿಂಗ್ ಇವೆಂಟೇ ಈ ರೇಂಜಿಗೆ ಮಾಡ್ತವ್ರೆ ಅಂತಂದರೆ, ಒಂದು ವೇಳೆ ಏನಾದರೂ ಕಪ್ ಗಿಪ್ ಗೆದ್ದರೆ ಇಡೀ ಬೆಂಗಳೂರೇ ಬ್ಲಾಕ್ ಆಗಿ ಹೋಗ್ಬಿಡುತ್ತೆ, ಆ ರೇಂಜಿಗೆ ಇರುತ್ತೆ ಸೆಲೆಬ್ರೇಷನ್ನು. ಸೊ ನೋಡೋಣ, 22ನೇ ತಾರೀಕು ಮ್ಯಾಚ್ ಇದೆ CSK ಮೇಲೆ. ಸೊ ಸಿಕ್ಕಾಪಟ್ಟೆ ಒಂದು ಹೋಪ್ ಇದೆ. ಸೊ ದೊಡ್ಡ ಒಂದು ಮ್ಯಾಚು ಸ್ಟಾರ್ಟಿಂಗಲ್ಲೇ RCB versus CSK ಕೊಟ್ಟಿದ್ದಾರೆ. ಒಂದು ಕಪ್ ಕೂಡ ಗೆದ್ದಿಲ್ಲ ಅಂತಂದ್ರೂ ಕೂಡ RCBನ ಒಂದು ಇನಾಗುರಲ್ ಮ್ಯಾಚಿಗೆ ಕೊಡ್ತಾರೆ ಅಂತಂದರೆ RCB craze ಯಾವ ರೀತಿಯಲ್ಲಿದೆ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಮುಂದೆ ಈ ಚಾನಲಲ್ಲಿ ನಿಮಗೆ RCB related ಯಾವುದೇ ಅಪ್ಡೇಟ್ಗಳು, ವೀಡಿಯೋಸ್ಗಳು ಏನಾದರೂ ಕೂಡ ಈ ಚಾನಲ್ ಸಿಗುತ್ತೆ. ಬಟ್ ಇದನ್ನು ಬಿಟ್ಟು ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, MSRCrickZone Kannada ಅಂತ. ಸೊ ಅದರಲ್ಲಿ ನಿಮಗೆ ಮಿಕ್ಕಿರೋವಂಥ ಕ್ರಿಕೆಟ್ ಅಪ್ಡೇಟ್ಸ್ ಏನಿದ್ರು ಕೂಡ ಆ ಒಂದು ಚಾನಲ್ ಸಿಗುತ್ತೆ, ಇನ್ಕ್ಲೂಡಿಂಗ್ IPLನ ಈ ಒಂದು IPL ಏನಿದೆ ಅದರ ಎಲ್ಲ ಟೀಮ್ದು ಜೊತೆಗೆ IPL 2024 related ಯಾವುದೇ ಅಪ್ಡೇಟ್ ಇದ್ದರೂ ಕೂಡ ಆ ಒಂದು ಚಾನಲ್ ಸಿಗುತ್ತೆ. ಆ ಚಾನಲ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಇನ್ನೊಂದು ಸರಿ ಹೇಳ್ತೀನಿ, ಚಾನಲ್ ಹೆಸರು ಬಂದು MSRCrickZone Kannada ಅಂತ. ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರು ಕೂಡ ಸಿಗುತ್ತೆ. ಸೊ ನಿಮಗೇನಾದರೂ ಕ್ರಿಕೆಟ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಅದ್ರ ಬಗ್ಗೆ ಅಪ್ಡೇಟ್ಸ್ಗಳು ಬೇಕು ಅಂತಂದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ ಏನಾಗುತ್ತೆ ಅಂತ. 22ನೇ ತಾರೀಕು ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.